ಅಂಬೇಡ್ಕರ್ ಯುವ ಸೇನೆ ರಾಜಕುಮಾರ್ ಗೂನಳ್ಳಿ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ದಿನಾಂಕ ಒಂದು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹತ್ತಿರ ಅತಿಥಿ ಗೃಹದಲ್ಲಿ ನಿತೀಶ್ ಉಪ್ಪಿ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾಗಿ ಲಕ್ಷ್ಮೀಕಾಂತ್ ಬಾಕ್ಸಿಕೇತ ನಗರ ಮಹಿಳಾ ಘಟಕ ಹಾಗೂ ನಗರ ಪದಾಧಿಕಾರಿಗಳನ್ನ ನೇಮಕ ಮಾಡಲಾಗಿದೆ. ಕಿರಣ್ ಕುಮಾರ್ ಮೋದಿ ನಗರ ಅಧ್ಯಕ್ಷರು, ಸತೀಶ್ ಕಾಳೇಕರ್ ಉಪಾಧ್ಯಕ್ಷರು, ಉಮೇಶ್ ಕಾಂಬ್ಳೆ ಪ್ರಧಾನ ಕಾರ್ಯದರ್ಶಿ, ಆಕಾಶ್ ಭಾವಿಮನೆ ಕುಮಾರ್ ಸೊನೆ ಕಾರ್ಯದರ್ಶಿ, ಮೀನಾಕ್ಷಿ ಶಂಬೇಳಿ ಮಹಿಳಾ ಘಟಕ ಅಧ್ಯಕ್ಷರು, ಶಶಿಕಲಾ ಧರಿ ಉಪಾಧ್ಯಕ್ಷರು ಮತ್ತಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಅಂಬೇಡ್ಕರ್ ಯುವ ಸೇನೆ ಜಿಲ್ಲಾ ಹಾಗೂ ನಗರ ಪದಾಧಿಕಾರಿಗಳನ್ನು ನೇಮಕ ಮಾಡಲಾಯಿತು. ಬೀದರ್ ಜಿಲ್ಲೆಯಲ್ಲಿ ನಿರಂತರವಾಗಿ ದಲಿತರ ಮೇಲೆ ದೌರ್ಜನ್ಯಗಳನ್ನು ನಡೀತವೆ, ಅಂಥವಕ್ಕೆಲ್ಲ ಕಡಿವಾಣ ಹಾಕಬೇಕು ಮತ್ತು ಸಾರ್ವಜನಿಕರಿಗೆ ಎಲ್ಲ ಇಲಾಖೆಗಳಿಂದ ಏನು ಸರ್ಕಾರಿ ಸೌಲಭ್ಯಗಳನ್ನು ದೊರಕ್ತವ ಅದು ದೊರಕಿಸುವ ನಿಟ್ಟಿನಲ್ಲಿ ಏನದ ಅಂಬೇಡ್ಕರ್ ಯುವ ಸೇನೆ ಕೆಲಸ ನಿರ್ವಹಿಸಬೇಕಂತ ಹೇಳಿ ಇವತ್ತಿಂದು ಸಭೆಯಲ್ಲಿ ಚರ್ಚೆ ಮಾಡಿ ಎಲ್ಲ ಪದಾಧಿಕಾರಿಗಳಿಗೆ ಈ ಮೂಲಕ ತಿಳಿಸುವುದೇನೆಂದರೆ, ನಮ್ಮ ಅಂಬೇಡ್ಕರ್ ಯುವ ಸೇನೆ ಸಾರ್ವಜನಿಕರ ಹಕ್ಕಿಗಾಗಿ ಹೋರಾಟ ಮಾಡುತ್ತದೆ. ಅದರ ಸಲುವಾಗಿ ಏನೇ ಸಮಸ್ಯೆ ಇದ್ದರೂ ಕೂಡ ನೀವು ನಮ್ಮನ್ನು ಸಂಪರ್ಕಿಸಿದರೆ ನಿಮ್ಮ ಸಮಸ್ಯೆಯನ್ನು ನಾವು ಹಂತ ಹಂತವಾಗಿ ಏನದ ಬಗೆಹರಿಸ್ಲಕ್ಕ ಬಗೆಹರಿಸ್ತೇವೆ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಒಂದು ವೇಳೆ ಇವತ್ತಿನ ದಿವಸ ಜಿಲ್ಲಾ ಉಪಾಧ್ಯಕ್ಷರಾಗಿ ಲಕ್ಷ್ಮೀಕಾಂತ್ ಅವರನ್ನು ಅಂಬೇಡ್ಕರ್ ಯುವ ಸೇನೆ ಆಯ್ಕೆ ಮಾಡಲಾಗಿದೆ. ಏನದ ಕಿರಣ್ ಬೋದಿ ಅವರನ್ನು ನೇಮಕ ಮಾಡಲಾಗಿದೆ ನೇಮಕ ಮಾಡಲಾಗಿದೆ.
ಹಾಕ್ರಿ. ಅವ ಇನ್ನೊಬ್ಬ ಇದ್ನಲ್ಲ. ಹ್ಮ್.
ಪ್ರಧಾನ ಕಾರ್ಯದರ್ಶಿ ಕಾರ್ಯದರ್ಶಿ ಅಂಬೇಡ್ಕರ್ ಯುವ ಸೇನೆಗೆ ಅಂಬೇಡ್ಕರ್ ಯುವ ಸೇನೆಗೆ.
ಅಂಬೇಡ್ಕರ್ ಯುವ ಸೇನೆಗೆ, ಅಂಬೇಡ್ಕರ್ ಯುವ ಸೇನೆಗೆ.
ಅಂಬೇಡ್ಕರ್ ಯುವ ಸೇನೆಗೆ, ಅಂಬೇಡ್ಕರ್ ಯುವ ಸೇನೆಗೆ.
ತಗೋ.